ಸೌಜನ್ಯ ಹೋರಾಟಕ್ಕೆ, ಸೌಜನ್ಯ ಹೋರಾಟಕ್ಕೆ, ಸೌಜನ್ಯ ಹೋರಾಟಕ್ಕೆ.
ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಧನಲಕ್ಷ್ಮೀ ದೇವರಾಜ್. 2012ರ ಅಕ್ಟೋಬರ್ 9ರಂದು ಧರ್ಮಸ್ಥಳದ SDM ಕಾಲೇಜಿನ ವಿದ್ಯಾರ್ಥಿನಿಯಾಗಿದ್ದ ಸೌಜನ್ಯ ಕಾಡಿನ ಮಧ್ಯೆ ಹೆಣವಾಗಿ ಸಿಗ್ತಾಳೆ. ಆಕೆಯ ದೇಹ ಸಿಕ್ಕ ಸ್ಥಿತಿಯನ್ನೇ ನೋಡಿದ್ರು ಭೀಕರವಾಗಿ ಅತ್ಯಾಚಾರ ಮತ್ತು ಕೊಲೆಯಾಗಿದೆ ಅನ್ನೋದು ಗೊತ್ತಾಗ್ತಾ ಇತ್ತು. ನಂತರ ಸಂತೋಷ್ ರಾವ್ ಆರೋಪಿ ಅಂತ ದಾಖಲಾದ ದೂರಿನ ಮೇಲೆ ನಡೆದಂತಹ ವಿಚಾರಣೆ, ಕೋರ್ಟ್ ತೀರ್ಪುಗಳಲ್ಲೂ ಕೂಡ ಸೌಜನ್ಯ ಮೇಲೆ ಕ್ರೂರವಾಗಿ ಅತ್ಯಾಚಾರವನ್ನು ಎಸಗಿ ಆಕೆಯದ್ದೇ ID ಕಾರ್ಡ್ನಿಂದ ಕುತ್ತಿಗೆಯನ್ನು ಬಿಗಿದು ಕೊಲೆ ಮಾಡಲಾಗಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಿದೆ. ಸಿಬಿಐನ ವಿಶೇಷ ನ್ಯಾಯಾಲಯ ಕೂಡ ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ನಿರಪರಾಧಿ ಮತ್ತು ಮರಣೋತ್ತರ ಪರೀಕ್ಷೆಯನ್ನು ನಡೆಸಿದವರು ಹಾಗೂ ಪ್ರಾಥಮಿಕ ತನಿಖೆಯನ್ನು ನಡೆಸಿದಂತಹ ಪೊಲೀಸರು ಕರ್ತವ್ಯ ಲೋಪವನ್ನು ಎಸಗಿದ್ದಾರೆ ಅಂತ ಹೇಳಿ ಕೋರ್ಟ್ ಛೀಮಾರಿಯನ್ನ ಹಾಕಿತ್ತು. ಹಾಗಾಗಿ ಹೀಗೆ ದಾರುಣವಾಗಿ ಸತ್ತದ್ದು ಪಾಂಗಳದ ಕುಸುಮಾವತಿ ಮಗಳಲ್ಲ, ನಮ್ಮ ಮನೆ ಮಗಳು, ಪ್ರತಿ ಮನೆ ಮನೆಯ ಮಗಳು ಅಂತ ಇಡೀ ನಾಗರಿಕ ಸಮಾಜ ಗಡಿಗಳ ಆಚೆಗೂ ಭಾವಿಸಿ ಆ ಸಂತ್ರಸ್ತ ಮುಗ್ಧ ಜೀವಕ್ಕೆ ನ್ಯಾಯ ಸಿಗಲೇಬೇಕು ಅಂತ ಹೋರಾಟವನ್ನ ಮಾಡ್ತಾ ಬರ್ತಾ ಇದೆ. ಅದು ಕೂಡ ಬೇರೆ ಬೇರೆ ಸ್ವರೂಪದಲ್ಲಿ. ಆದ್ರೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು, BJP ಯ ನಾಯಕರು ಯಾರು ಕೂಡ ಸೌಜನ್ಯ ಮನೆಗಾಗ್ಲಿ ಆಕೆಯ ದೇಹ ಸಿಕ್ಕಂತಹ ಸ್ಥಳಕ್ಕಾಗ್ಲಿ ಹೋಗ್ಲಿಲ್ಲ. ಅವತ್ತಿಗೂ ಹೋಗ್ಲಿಲ್ಲ, ಇವತ್ತಿಗೂ ಕೂಡ ಹೋಗಿಲ್ಲ. ಅದರ ಬದಲಾಗಿ ಆ ಒಂದು ಕುಟುಂಬವನ್ನ ಮಾತ್ರ ಮಾತಾಡ್ಸ್ ಬಂದ್ರು. ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಗೌರವ ಇರಲಿ, ಅವ್ರಿಗೆ ಸಾಂತ್ವನವನ್ನ ಹೇಳಬೇಕು ಅಂತ ಅನ್ಸಿದ್ರೆ ಅದ್ರಲ್ಲಿ ತಪ್ಪೇನೂ ಇಲ್ಲ, ಹೇಳಿ. ಆದ್ರೆ ನಿಜಕ್ಕೂ ಸಾಂತ್ವನ ಬೇಕಾಗಿರೋದು ಯಾರಿಗೆ? ಸೌಜನ್ಯಳ ಕುಟುಂಬಕ್ಕಲ್ವಾ? ಆದ್ರೆ ಇವ್ರು ಯಾರು ಕೂಡ ಸೌಜನ್ಯಕ್ಕೂ ಕೂಡ ಸೌಜನ್ಯಳ ಮನೆಗೆ ಇವ್ರು ಯಾರೂ ಹೋಗ್ಲಿಲ್ಲ. ಇದೇ ತೋರ್ಸತ್ತೆ BJP ಯವರದ್ದು ಎಂತಹ ಬಂಡತನ, ಇವರು ಯಾರ ಪರ ಅನ್ನೋದನ್ನ. ಅಲ್ಲದೆ ಸೌಜನ್ಯಳಿಗೆ ನ್ಯಾಯ ಸಿಗ್ಲಿ ಅಂತ ಇವ್ರು ಹೇಳೋದಿದೆಯಲ್ಲ, ಬರೀ ಬಾಯಿ ಮಾತಿಗೆ ಅನ್ನುವಂಥದ್ದು. ರಾಜಕೀಯ ನಾಯಕರು ಮಿಡಿತಾ ಇಲ್ಲ ಅಂತ ಈ ನಾಡಿನ ಜನಸಾಮಾನ್ಯರು ಸುಮ್ಮನಿದ್ದಾರಾ? ಖಂಡಿತ ಸುಮ್ಮನಿರಲ್ಲ. ಸೌಜನ್ಯಳಿಗೋಸ್ಕರ ಎಲ್ಲ ಹಿನ್ನೆಲೆಯ ಜನ ಅವತ್ತಿಗೂ ಕೂಡ ಮಿಡಿದಿದ್ದಾರೆ, ಇವತ್ತಿಗೂ ಸೌಜನ್ಯಳಿಗೆ ಮಿಡಿತಾ ಇದ್ದಾರೆ, ಮುಂದೆಯೂ ಕೂಡ ಅವಳಿಗಾಗಿ ಮಿಡಿತಾ ಇರ್ತಾರೆ. ಇಂತಹದೊಂದು ಸಾಮಾಜಿಕ ಹೊಣೆಗಾರಿಕೆಯನ್ನ ಇವತ್ತು ರಾಜ್ಯದ ಹಲವು ದಲಿತ ಸಂಘಟನೆಗಳು ಕೂಡ ಮಾಡಿವೆ. ಇಲ್ಲಿ ನೋಡಿ, ದಲಿತ ಸಮುದಾಯದ ಬಾಂಧವರು ಸೌಜನ್ಯಳ ಮನೆಗೆ ಯಾವ ರೀತಿ ಬಂದ್ರು, ಹೇಗೆ ಆಕೆಗೆ ಗೌರವವನ್ನ ಸಲ್ಲಿಸಿದ್ರು, ಪೂಜೆಯನ್ನ ಸಲ್ಲಿಸಿದ್ರು ಅಂತ ನೀವೇ ನೋಡಿ.
ಬೇಕೇ ಬೇಕು, ಬೇಕೇ ಬೇಕು, ಸಿಗಲೇಬೇಕು, ಸೌಜನ್ಯಗೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು, ಸಿಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ದಯವಿಟ್ಟು ಚಪ್ಪಲಿ ಬಿಟ್ಬಿಟ್ಟು ಹೋಗಿ ದಯವಿಟ್ಟು. ಲೈಟ್ ಹಾಕಪ್ಪ ಕ್ಯಾಮ್ರಾ. ಲೈಟ್ ಆನ್ ಮಾಡ್ರಪ್ಪ, ಟಾರ್ಚ್ ಆನ್ ಮಾಡ್ರಿ.
ಎಲ್ಲ ಒಂದೇ ಸತಿ ಹೋಗ್ಬೇಡಿ, ಜಾಗ ಕಾಣಿಸಲ್ಲ.
ದಯವಿಟ್ಟು ಎಲ್ಲ ಒಂಚೂರು ಅಗಲ ನಿಂತ್ಕೊಳ್ಳಿ.
ಎಲ್ಲ ಇದಾಗೋದ್ರು.
ಮೂರ್ತಣ್ಣ ಇಲ್ಲೇ ಇದ್ದೀರಾ? ಹರಿರಾಮ್ ಸರ್ನ ಕರೀರಿ, ಹರಿರಾಮ್ ಅವರು.
ಆಮೇಲೆ ಈಗ ಯಾರು ಇದುವರೆಗೂ ಮಾತಾಡಿಲ್ಲ ಅವರು ಒಂದಷ್ಟು ಜನ ಮೀಡಿಯಾದಲ್ಲಿ ಬೈಟ್ ಕೊಟ್ಟು ತಗೊಳ್ಳಿ.
ಈಗೆಲ್ಲ
ಮಾತಾಡೋದು ಬೇಡ.
ಸೈಡ್ ಬರ್ರಿ ಅಣ್ಣ, ಒಂದ್ ನಿಮಿಷ. ಬಾಪ ಬಾಪ ಬಾಪ, ಇಲ್ಲ ಬಾಪ. ಓ.
ಅಲ್ಲೇ ಇದೆ, ಅಲ್ಲೇ ಇದೆ ನೋಡಿ ಒಳಗಡೆನೆ. ಈ ಕಡೆ ಬಂದ್ಬಿಡಿ ಜಯಂತಿ ಅವರೇ. ಸುನೀತಾ ಇದಾರಲ್ಲ, ಸುನೀತಾ, ಹಾ ಕರೆಕ್ಟ್ ಇದೆ. ನೀನ್ ನಿಂತಿರೋ ಫೇಸ್. ಆ ಬಟ್ಟೆ ತೆಗೆದ್ಬಿಡಿ. ಯಾವ್ದಪ್ಪ ಇದ?
ಫಸ್ಟ್ ದೀಪ ಹಂಚ್ಬಿಡ್ರಿ, ಆಮೇಲೆ ಕರ್ಪೂರ ಹಚ್ಚೋಣ.
ಫುಲ್ ವೈಟ್ ಕೊಡು.
ಫಸ್ಟ್ ದೀಪ ಹಂಚಿ.
ಫಸ್ಟ್ ಹೂವು ಹಾಕ್ಬಿಡ್ತೀನಿ ರೀ, ಹೂವು ಹಾಕ್ಬಿಡ್ತೀನಿ.
ಸ್ವಲ್ಪ ಹಿಂದೆ ಈ ಕಡೆ.
ಹಾ, ಕೊಡಿ ಕೊಡಿ ಅಧ್ಯಕ್ಷ, ಎಲ್ಲ ಹಾಕೋಣ. ಹಾಕದಾ? ಸೌಜನ್ಯ ಹೋರಾಟಕ್ಕೆ, ಸೌಜನ್ಯ ಹೋರಾಟಕ್ಕೆ, ಸೌಜನ್ಯ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು ಸೌಜನ್ಯಳಿಗೆ. ಇದು ಅಲ್ಲೇ ಇರ್ಬೇಕಲ್ಲ.
ಈ ಕಡ್ಡಿ ಹಚ್ಚಮ್ಮ.
ಅಲ್ಲಿದೆ ನೋಡಿ, ಸಿಕ್ತು. ಹಚ್ಚು ಸ್ವಾಮಿ, ಕರ್ಪೂರ ಇಟ್ಬಿಟ್ಟು ಹಚ್ಚು, ಎಲ್ಲದಕ್ಕೂ ಕರ್ಪೂರ ಇಟ್ಟಪ್ಪ.
ಹಚ್ಚಿ ಹಚ್ಚಿ ಕಡ್ಡಿ ಹಚ್ಚಿ.
Justice for Justice for
ಅಲ್ಲಿಗೆಲ್ಲ.
Sowjanya, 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 Sowjanya.
Justice for Justice for Justice for
ಈ ಕಡೆ ತೆಗಿ ತೆಗಿ ಜಯಂತಿ. ಅಣ್ಣ ಹುಷಾರಣ್ಣ, ಹಂಗೆ ಆ ಕಡೆಯಿಂದ ಅಣಿಸುತ್ತೆ.
ಕರ್ಪೂರ ಕರ್ಪೂರ ಹಚ್ಚಿ ಹೆಣ್ಮಕ್ಳು. ಹಾ, ಕೊಡಿ ಕೊಡಿ ಅಧ್ಯಕ್ಷ, ಕೊಡಿ. ನಮ್ಮ ಅಧ್ಯಕ್ಷರು ಶಿವಮೊಗ್ಗದಿಂದ ತಂದವರೆ, ಶಿವಮೊಗ್ಗದಿಂದ ಬಂದಿದ್ದಾರೆ, ಭದ್ರಾವತಿಯಿಂದ. ಹಾ.
ನಮಸ್ಕಾರ ಕೊಂಡ್ರು ಎಲ್ಲ ಈ ಕಡೆ ಬರ್ತಾರೆ
ಸೌಜನ್ಯ ಹೋರಾಟಕ್ಕೆ,
ಸೌಜನ್ಯಳ ಆತ್ಮಕ್ಕೆ, ಸೌಜನ್ಯಳ ಆತ್ಮಕ್ಕೆ, ಸೌಜನ್ಯಳ ಆತ್ಮಕ್ಕೆ, ಸೌಜನ್ಯಳ ಆತ್ಮಕ್ಕೆ, ಸೌಜನ್ಯಗೆ ನ್ಯಾಯ ಸಿಗಲಿ, ಸೌಜನ್ಯಗೆ, ಸೌಜನ್ಯಗೆ, ಸೌಜನ್ಯಗೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.